ಈ ಅಯ್ಯಪ್ಪ ಸ್ವಾಮಿಗೆ ಕಾಯಿ ಕೆರೀತಾರೆ, ನೀಟಾಗಿ ಆ ಕಾಯಿ ಮೇಲೆ ಇರ್ತಕ್ಕಂಥ ಧೂಳೆಲ್ಲ ತೆಗೆದು ಅದಕ್ಕೆ ನೀಟಾಗಿ ಬರಿಬೇಕು. ಮಾರ್ಕರ್ ಪೆನ್ನಲ್ಲಿ ಬರೀಬೇಕು. ಆ ಕಾಯಿ ಮೇಲೆ 3 ಜಾಗದಲ್ಲಿ ಓಂಕಾರಗಳನ್ನು ಬರೀಬೇಕು. ಅದೇ ಪಕ್ಕದಲ್ಲಿ ಇನ್ನು 3 ಅಕ್ಷರಗಳು ಹ್ರೀಂಕಾರಗಳನ್ನು ಬರೀಬೇಕು. ಓಂಕಾರ ಭಗವಂತ, ಹ್ರೀಂಕಾರ ಆಕರ್ಷಣೆ. ಈಗ ನಾವು ಏನು ಸಂಕಲ್ಪ ಮಾಡ್ತೀವೋ ಅದ್ರ ಕೆಳಗಡೆ ಬರೀಬೇಕು. ಏನು ಕಷ್ಟ ಇದೆಯೋ, ನಿಮಗೆ ಏನು ಆಗಬೇಕಾಗಿದೆಯೋ, ನಿಮಗೇನು ಆಸೆ ಇದೆಯೋ ಆ ಆಸೆಗಳನ್ನು ಸಂಕಲ್ಪ ರೀತಿಯಲ್ಲಿ ಬರಿಬೇಕು ಕೆಳಗಡೆ. ಅವರು ಅಡ್ಡವಾಗೇ ಈ ಥರ ಸುತ್ತಲಿ, ವಜ್ರಾಕೃತಿಯನ್ನು ಸುತ್ತಕ್ಕೆ ಬರಲಿಲ್ಲ, ಹಿಂಗೆ 7 ಮಾರು ದಾರವನ್ನು ಸುತ್ತಬೇಕು. ಇದಕ್ಕೆ ಸುತ್ತೋಕ್ಕಿಂತ ಮುಂಚೆ, ದಾರ ಸುತ್ತೋಕ್ಕಿಂತ ಮುಂಚೆ ಆ ದಾರಕ್ಕೆ ಏನು ಮಾಡಬೇಕು, ಏಲಕ್ಕಿ 7 ತಗೋಬೇಕು. 7 ಮಾರು ದಾರಕ್ಕೆ ಏಲಕ್ಕಿ 7, ಹಳದಿ ದಾರಕ್ಕೆ 7 ಮಾರು ದಾರಕ್ಕೆ ಅಲ್ಲೊಂದು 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 ಪೋಣಿಸ್ಕೊಂಡು ಅಲ್ಲಿಂದ ಆಚೆ ದಾರನ ಕಾಯಿಗೆ ಸುತ್ತಬೇಕು. ಸುತ್ತಿದ್ದಾದಮೇಲೆ ದಾರನ ಒಂದು ಕಡೆ ಗಂಟು ಹಾಕಬೇಕು. ಅವ್ರ ಮನೆಯಲ್ಲಿ ಏನು ಚೆಂಬು, ಯಾವ ಚೆಂಬಿದ್ರೂ ಅದ್ರ ಮೇಲೆ ಇಟ್ಟು ಮಾವಿನ ಎಲೆ ಇಟ್ಕೋಬೋದು, ವೀಳ್ಯದೆಲೆ ಇಟ್ಕೋಬೋದು. ಕಾಯಿ ಕಳ್ಸದ ಮೇಲೆ ಇಟ್ಟು ಅದಕ್ಕೆ ಅಲಂಕಾರ ಮಾಡಿ ನಿಮ್ಗೇನು ಭಗವಂತ ಏನು ಕೊಟ್ಟಿದ್ದಾನೋ ಅದಕ್ಕೆ ಸ್ವೀಟ್ ಆಗ್ಬೋದು ಅಥವಾ ಬೆಲ್ಲ ಸಕ್ಕರೆ ಆಗ್ಬೋದು, ಏನಾದರೂ ಇಟ್ಟು ನೀವು ಪೂಜೆ ಮಾಡಿಕೊಂಡು 7 ಪೂಜೆ ಆದಮೇಲೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬ್ತಾ ಇದೆ, ನೆಗೆಟಿವ್ ಎನರ್ಜಿಗಳು ದೂರ ಹೋಗ್ತಾ ಇದ್ದಾವೆ ಅನ್ನೋದು ನಿಮ್ಮ ಗುರಿಗೆ ಬರ್ತದೆ, ನಿಮ್ಮ ಗಮನಕ್ಕೆ ಬರ್ತದೆ. ಇದು ಸತ್ಯವಾದಂಥ ಒಂದು ತಂತ್ರ.
Muniswamy, ಈಗ ಕೆಲವರು ಮನೆಗಳಲ್ಲಿ ನಾವೇ ಆಡು ಭಾಷೆಯಲ್ಲಿ ಹೇಳ್ತೀವಿ, ಅವ್ರಿಗೇನೋ ದಟ್ಟ ದರಿದ್ರ ಹೊಡೆದೈತೆ, ತುಂಬ ದರಿದ್ರ ಅವ್ರಿಗೈತೆ, ಕಷ್ಟಕ್ಕೆ ಸಿಕ್ಕಾಕೊಂಡು ಅವ್ರು ಹೆಂಗೆ ಹೆಂಗೆ ಅಂದರೆ ಅವರು ತಿನ್ನೋಕ್ಕೂ ಇರಲ್ಲ, ಉಣ್ಣೋಕ್ಕೂ ಇರಲ್ಲ, ಹಿಂಗೆದ್ರೂ ಸಮಸ್ಯೆ, ಇಲ್ಲ ಮಲಗಿದ್ರೂ ಸಮಸ್ಯೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಮನೆ ಬಂದು ಪಾಳು ಕೊಂಪೆ ಆಗಿರುತ್ತೆ. ಮನೆ ಒಳಗಡೆ ಒಂದು ಶಾಂತಿ ನೆಮ್ಮದಿ ಅನ್ನೋದಿರಲ್ಲ.
ಹ್ಞೂ ಹ್ಞೂ
ಇಡೀ ಮನೆಗಿರೋರೆಲ್ಲ ಏನೋ ಒಂದು ಮಂಕು ಬಡ್ದಂಗೆ ಇರ್ತಾರೆ, ರಾವು ಬಡ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಕುಟುಂಬಗಳು, ಎಲ್ಲವೂ ಇಲ್ಲ, ಕೆಲವು ಕುಟುಂಬಗಳಲ್ಲಿ ಈ ಥರ ಒಂದು ದಟ್ಟ ದರಿದ್ರ ಅನ್ನೋದು ಕಾಡುತ್ತೆ. ಈ ಒಂದಷ್ಟು ವಿಚಾರಗಳನ್ನ, ಪ್ರಶ್ನೆಗಳು ಇದು ಆಡು ಭಾಷೆಯಲ್ಲಿ ಸಾಕಷ್ಟು ಹಳೇ ದಿನಗಳಿಂದ ಐತೆ, ಇವಾಗಲೂ ಈ ಪದಗಳು ಬಳಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಸಮಸ್ಯೆ ಆಗೋದು ಏನಕ್ಕೆ, ಯಾಕೆ ಇಷ್ಟು ಸಮಸ್ಯೆ ಆಗುತ್ತೋ? ಅಷ್ಟೊಂದು ಅವರ ಒಂದು ಕೇರ್ಲೆಸ್ ಇರುತ್ತಾ, ಇಲ್ಲ ಅವ್ರಿಗೆ ಗೊತ್ತಿಲ್ಲದ್ರೆ ಹೆಚ್ಚು ಕಮ್ಮಿ ಆಗಿರುತ್ತಾ? ಎಲ್ಲರೂ ಬದುಕ್ತಾ ಅವರೇ ಚೆನ್ನಾಗಿ ಬದುಕ್ತಾ ಇದ್ದಾಗ ಈ ಒಂದೆರಡು ಮೂರು ಮನೆಗಳು ಮಾತ್ರ ಈ ಥರ ಆಗ್ತಾವಲ್ಲ, ಇದಕ್ಕೆ ಮೇಯ್ನ್ ಕಾರಣ ನಿಮ್ಮ ಅನುಭವದಲ್ಲಿ ಏನಿರುತ್ತೆ ಮತ್ತು ಇದಕ್ಕೇನಾದರೂ ಪರಿಹಾರ ಇದ್ದರೆ ಕೊಡಿ.
ಹ್ಞೂ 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 ನಮಸ್ತೆ. ನಮ್ಮ swadesh media ವೀಕ್ಷಕರ ಬಂಧುಗಳಲ್ಲಿ ನಾನು ವಂದಿಸಿ, ಇಂಥ ಸಮಸ್ಯೆ ಇರ್ತಕ್ಕಂಥ ಕುಟುಂಬಗಳು ನನ್ನ ಅನುಭವದಲ್ಲಿ ಎಷ್ಟೋ ಬಂದಿದ್ದಾವೆ. ಈಗ ಇತ್ತೀಚೆಗೆ ನನಗೆ ನೆನಪು ಬಂದಿದ್ದಂದರೆ 4 ಲಾರಿಗಳು, 2 JCBಗಳು, 20 ಜನ ಕೆಲಸಗಾರರು, ಇಷ್ಟೆಲ್ಲ ಇದ್ದುಕೊಂಡು ಡೈಲಿ ದುಡ್ಡು ಮಳೆ ಸುರಿದಂಗೆ ಸುರಿದ್ರೂ ಅವ್ರಿಗೆ ಲತ್ತೆ ಬಿಡುಗಡೆ ಆಗಲಿಲ್ಲ. ಅವ್ರು ಆ ಫೈನಾನ್ಸ್ ಈ ಫೈನಾನ್ಸ್ ಅದು ಕಟ್ಟೋ ಇದು ಕಟ್ಟೋ ಬಡ್ಡಿಗಳು ತಗೊಂಬ ಇದೇ ಸರೋಯ್ತು. ದುಡ್ಡು ಮಸ್ತ್ ದುಡಿತಾ ಇದ್ದೀವಿ, ಕೈಯಲ್ಲಿ ನಿಲ್ತಾ ಇಲ್ಲ, ಎಲ್ಲಿ ಹೋಗ್ತಿದ್ಯೋ ನೀವು ಹೇಳ್ದಂಗೆ ದಟ್ಟ ದರಿದ್ರಲ್ಲಿ ಹೋಗಿದ್ದೀವಿ, ಏನು ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ
ನಮಗಿಂತ ಕಡಿಮೆ ದುಡಿಯೋರು ಎಷ್ಟೋ ಮಟ್ಟದಲ್ಲಿ ಆಸ್ತಿಗಳು ಸಂಪಾದನೆ ಮಾಡಿದ್ದಾರೆ.
ಹ್ಞೂ
ನಾವು ಎಷ್ಟೆಲ್ಲ ಕಷ್ಟಪಟ್ಟು ಎಷ್ಟು ಜನ ನಾವೊಂದು ಗುಂಪಿದ್ದೀವಿ, ನಾವು ಅಣ್ಣ ತಮ್ಮಂದ್ರೆಲ್ಲ ಕೂಡ ಇದ್ದೀವಿ, ಎಲ್ಲ ಕೈ ಹಾಕ್ತೀವಿ, ಏನು ಮಾಡಿದ್ರು ಆಗ್ತಾಯಿಲ್ಲ. ಇಂಥ ಕುಟುಂಬಗಳಲ್ಲಿ ಇದನ್ನು ನಾವು ಪ್ರಶ್ನೆಯಲ್ಲಿಟ್ಟಾಗ ಕವಡೆ ಶಾಸ್ತ್ರ ಆಗ್ಬೋದು, ಇನ್ನೊಂದು ಮತ್ತೊಂದು ತಾಂಬೂಲ ಶಾಸ್ತ್ರ ಆಗ್ಬೋದು. ಈಗ ನಮ್ಮಲ್ಲಿ ಬರೋಂಥ ಜನಗಳಿಗೆ ಈಗ ತಾಂಬೂಲ ಶಾಸ್ತ್ರ ಯಾವ ರೀತಿ ಚೆಕ್ ಮಾಡಿ ಈ ಸಮಸ್ಯೆನ ಹೆಂಗೆ ಹುಡುಕ್ತೀವಿ ಅಂದರೆ, ಈಗ ಎಲೆ ಅಡಿಕೆ ಪೂಜೆ ಸಾಮಾನು ತಗೊಂಬರ್ರಿ ಅಂತ ಹೇಳ್ತೀವಿ. ಈಗ ಅವರೂರಿಂದ ತಗೊಂಬರ್ತಾರೆ. ಅವರೂರಿಂದ ತಗೊಂಬಂದಾಗ ಈಗ ಭೂತ ವೈದ್ಯ ಅನ್ನೋ ರೀತಿಯಲ್ಲಿ ಬರ್ತದೆ ಇದು. ಭೂತ ವೈದ್ಯ ಅನ್ನೋಂಥ ರೀತಿಯಲ್ಲಿ ಯಾವ ರೀತಿ ಬರುತ್ತೆ, ಭೂತ ಅಂದಮೇಲೆ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ ಅಷ್ಟು ಸೂಕ್ಷ್ಮಾಣು ವಸ್ತುವನ್ನು ಭೂತ ಅಂತ ಕರೆದಿದ್ದಾರೆ ಭೂತ ವೈದ್ಯದಲ್ಲಿ. ಈ ಕಣ್ಣು ಕಾಣದೇ ಇರ್ತಕ್ಕಂಥ ವಿಚಾರವನ್ನು ನಾವು ಪ್ರಶ್ನೆ ಮುಖಾಂತರ ಅಥವಾ ಶಾಸ್ತ್ರದ ಮುಖಾಂತರ ಅದನ್ನು ತಿಳ್ಕೊಳ್ಳೋದೇ ಈ ಭೂತ ವೈದ್ಯದ ಒಂದು ಪ್ರತೀತಿ. ಭೂತ ವೈದ್ಯದಲ್ಲಿ ತುಂಬ ವಿಚಾರಗಳಿದ್ದಾವೆ. ನಾನು ಅದರಲ್ಲಿ ವಿಷಯ ತಿಳ್ಕೊಳ್ಳೋಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ವೀಕ್ಷಕರಿಗೆ. ಇಲ್ಲಿ ಮನೆಯಲ್ಲಿ ಆಗಂಥ ಸಮಸ್ಯೆ, ಕಣ್ಣು ಕಾಣದೇ ಇರ್ತಕ್ಕಂಥ ದೋಷಗಳು, ಈಗ ನಮ್ಮ ಅಂದಾಜಲ್ಲಿ ಬರ್ತಿರ್ತಕ್ಕಂಥದ್ದು ಮಾಟ ದೋಷ, ದಾಟ ದೋಷ, ಆಮೇಲೆ ಗೃಹದೋಷ, ವಾಸ್ತುದೋಷ, ದುಷ್ಟಶಕ್ತಿ ದೋಷಗಳು, ಸುಮಾರು ದೋಷಗಳು. ಯಾವುದಾದ್ರೂ ಒಂದು ದೋಷ ಆವರಿಸಿದ್ರೆ ಲತ್ತೆ ಹೊಡಿತದೆ. ಈಗ ಒಂದು ಮನೆಗೆ ಕಾಗೆ ದೂರ್ಬಿಡ್ತಪ್ಪ ಮನೆ ಒಳಗಡೆ, ಕಾಗೆ ದೂರಿದ್ರೆ ಪುರೋಹಿತರ ಹತ್ರ ಹೋಗಿ ಹೇಳಿದ್ರೆ ಏನು ಹೇಳ್ತಾರೆ? ಹೋಗಿದ್ದ ಸಮಯ ಸಂದರ್ಭ ನೀವು ಆ ಒಳಗಡೆ ಹೋಗಂಗಿಲ್ಲ, ಬಾಗಿಲಾಕ್ರಿ, ಇಷ್ಟು ದಿವಸ ಬಾಗಿಲಾಕ್ರಿ, ಬಾಗಿಲಾಕಿ ಅಲ್ಲಿಂದ ಆಚೆ ದೀಪ ಹಚ್ಚಿ ಮನೆ ಶುದ್ಧೀಕರಣ ಮಾಡ್ಕೊಂಡು ಒಂದು ಪೂಜೆ ಪುನಸ್ಕಾರ ಮಾಡಿ ಇಂಥ ದೇವ್ರಿಗೆ ದರ್ಶನ ಮಾಡ್ಕೊಂಡು ಮುಂದೆ ಆ ತೀರ್ಥ ಹಾಕ್ಕೊಂಡು ಮನೆ ಒಳಗಡೆ ಹೋಗ್ರಿ ಅಂತ ಹೇಳ್ತಾರೆ. ಇದು ನಮ್ಮ ಇಂಡಿಯಾ ಧರ್ಮ, ನಮ್ಮ ಭಾರತದ ಸನಾತನ ಧರ್ಮದ ಒಂದು ರೀತಿ ನೀತಿ. ಈ ಥರ ಇರುವಾಗ ಎಷ್ಟೋ ಮನೆಗಳಲ್ಲಿ ದಟ್ಟ ದರಿದ್ರ ಹೊಡೆದ್ರೆ ಏನೋ ಒಂದು ಕಾರಣ ಇರ್ತದೆ. ಏನೋ ಒಂದು ಕಾರಣ ಇಲ್ಲದೇನೆ ಅವ್ರಿಗೆ ದಟ್ಟ ದರಿದ್ರ ಹೊಡಿಯಲ್ಲ. ಈ ದಟ್ಟ ದರಿದ್ರ ಎಲ್ಲಿಂದ ಬಂತು ಅಂತ ಹುಡುಕೋದೇ ಭೂತವೈದ್ಯದಲ್ಲಿ ಒಂದು ಭಾಗ. ಈ ಭಾಗವನ್ನು ಹುಡುಕ್ತಾ ಹೋದಾಗ ಮನೆಯಲ್ಲಿ ಏನು ತರಬೇಕು ಸ್ವಾಮಿ, ನಾವು ಪ್ರಶ್ನೆಗೆ ಬರಬೇಕು, ನಮಗೇನೋ ಸಮಸ್ಯೆ ಐತೆ ಅದನ್ನು ತಿಳ್ಕೊಬೇಕು ನಾವು, ಏನು ತರಬೇಕು ಮನೆಯಿಂದ ಅಂದಾಗ ನಾವೇನು ಹೇಳ್ತೀವಿ, ಮನೆಯಿಂದ ಕಾಲ್ಧೂಳು, ಪೂಜೆ ಸಾಮಾನು ಎಷ್ಟೆಷ್ಟು ತರಬೇಕು ಅಂದರೆ ನಿಮ್ಗೆ ಎಷ್ಟು ಇಷ್ಟ ಬಂದರೆ ಅಷ್ಟು ತಗೊಬನ್ನಿ. ಎಲೆ ತಗೊಬನ್ನಿ, ಅಡಿಕೆ ತಗೊಬನ್ನಿ, ಇಷ್ಟಿಷ್ಟು ಅಂತ ನಾವು ಹೇಳಲ್ಲ. ಅವ್ರಿಗೆ ಇಷ್ಟ ಬಂದಷ್ಟು ಅವ್ರ ಮನೆ ದೇವ್ರ ಹೆಸರಿನಲ್ಲಿ ಅವ್ರ ಪೂಜೆ ಸಾಮಾನು ತಗೋಬೇಕು. ಬಾಳೆಹಣ್ಣು ತಗೊಬನ್ನಿ, ನಿಂಬೆಹಣ್ಣು ತಗೊಬನ್ನಿ, ಅರಿಶಿನ ಕುಂಕುಮ ತಗೊಬನ್ನಿ, ತೆಂಗಿನಕಾಯಿ ತಗೊಬನ್ನಿ, ಹೂವು ತಗೊಬನ್ನಿ. ಇನ್ನೇನು ಹೇಳ್ತೀವಿ ಅಷ್ಟೇ ಇದೆ. ಎಲೆ ಅಡಿಕೆ ಎಷ್ಟು ಅವ್ರಿಗೆ ಗೊತ್ತಿರಲ್ಲ, ಎಷ್ಟು ತೊಗೊಂಡಿದ್ದೀವಿ ಅಂತ. ಅಂಗಡಿಯವ್ರಿಗೆ ಗೊತ್ತಿರಲ್ಲ ನಾವು ಅಡಿಕೆ ಎಷ್ಟು ಕೊಟ್ವಿ ಅಂತ. ಒಂದು 10 ರೂಪಾಯಿ 20 ರೂಪಾಯಿ ಎಲೆ ಅಡಿಕೆ ಕೊಡಪ್ಪ ಅಂದರೆ ಎಲೆನ ಲೆಕ್ಕ ಮಾಡ್ತಾರೆ. ಯಾಕಂದರೆ 100 ಎಲೆಗೆ ಒಂದಿಷ್ಟು ರೇಟು ಅಂತಿರುತ್ತೆ. 100 ಎಲೆಗೆ ಕಟ್ಟಿಗೊಂದು 50 ರೂಪಾಯಿ ಕಟ್ಟು ಅಂದರೆ ಎಷ್ಟು ನಾವು ಎಲೆ ಕೊಡಬೇಕು ಅಂತ ಅವ್ರು ಲೆಕ್ಕ ಮಾಡಿ ಕೊಡ್ತಾರೆ. ಆದರೆ ಅಡಿಕೆ ಮಾತ್ರ ಎಲ್ಲೂ 100 ಗ್ರಾಮ್ ಅಡಿಕೆ ಕೊಡು, 50 ಗ್ರಾಮ್ ಅಡಿಕೆ ಕೊಡು, 25 ಗ್ರಾಮ್ ಅಡಿಕೆ ಕೊಡು, 10 ರೂಪಾಯಿ ಕೊಡು, 20 ರೂಪಾಯಿ ಕೊಡು, ಅದನ್ನು ಬಾಚಿ ಕೊಡ್ತಾರೆ ಹೊರತು ಲೆಕ್ಕ ಮಾಡಿ ಅಂತಲೂ ಅಡಿಕೆನ ಯಾರೂ ಕೊಡಲ್ಲ. ಅಂಗಡಿವರೆಗೂ ಗೊತ್ತಿರಲ್ಲ, ಕೊಂಡ್ಕೊಂಡವ್ರಿಗೂ ಗೊತ್ತಿರಲ್ಲ, ಎಲ್ಲಿ ಯಾರಿಗೂ ಗೊತ್ತಿರಲ್ಲ. ಅಡಿಕೆ ಹಂಗೆ ಗುಪ್ತವಾಗಿ ಇರ್ತವೆ. ಆಮೇಲೆ ಬಾಳೆಹಣ್ಣು ತಗೊತಾರೆ. ಎಷ್ಟು ತಗೊತಾರೆ? ಒಂದು 4 ಬಾಳೆಹಣ್ಣು, 6 ಬಾಳೆಹಣ್ಣು, 10 ಬಾಳೆಹಣ್ಣು ತೊಗೊತಾರೆ. ಅವ್ರಿಗೆ ಲೆಕ್ಕ ಅವ್ರಿಗೆ ಗೊತ್ತಿರ್ತದೆ. ನಿಂಬೆಹಣ್ಣು ಇಷ್ಟು ಬೇಕು ಅಂತ ಗೊತ್ತಿರ್ತದೆ, ತೊಗೊಂಬಂದಿರ್ತಾರೆ, ಬ್ಯಾಗಲ್ಲಿ ಇಟ್ಕೊಂಡಿರ್ತಾರೆ. ನಾವೇನು ಹೇಳ್ತೀವಿ, ಬ್ಯಾಗ್ ಒಳಗಡೆ ಇರ್ತಕ್ಕಂಥದ್ದು ಬ್ಯಾಗಲ್ಲೇ ಇರಲಿ, ಈಚೆ ತೆಗಿಯೋದು ಬೇಡ. ಅವ್ರ ಬ್ಯಾಗ್ ಕಪ್ಪದಾಗಿರ್ಬೋದು, ಕೆಂಪದಾಗಿರ್ಬೋದು, ಅವ್ರು ಬ್ಲ್ಯಾಕ್ ಕವರಲ್ಲೇ ಇಟ್ಕೊಂಬಂದಿರ್ಬೋದು. ಅದರ ಒಳಗಡೆ ಇರ್ತಕ್ಕಂಥ ಸಾಮಾನುಗಳು ಏನಿದ್ದಾವೋ ಶಾಸ್ತ್ರದ ಒಂದು ರೀತಿ ನೀತಿಗಳ ಪ್ರಕಾರವಾಗಿ ಕವಡೆ ಬಿಡಿಸ್ತೀವಿ. ಇಲ್ಲಿ ಅದನ್ನು ಕಂಡುಕೊತೀವಿ. ಏನು ಕಂಡುಕೊತೀವಿ? ಎಲೆ ಮೇಲೆ ಒಂದು ಪರಿಶೀಲನೆ ಇರ್ತೈತೆ, ಅಡಿಕೆ ಮೇಲೆ ಒಂದು ಪರಿಶೀಲನೆ ಇರ್ತೈತೆ, ಕುಟುಂಬದಲ್ಲಿ ಎಷ್ಟೋ ದೋಷಗಳಿರ್ತದೆ. ಈಗ ವಾಸ್ತು ದೋಷಕ್ಕೆ ಸಂಬಂಧಪಟ್ಟು ಒಂದು ವಸ್ತು ಎತ್ತೀವಿ, ಆಮೇಲೆ ದಾಟ ದೋಷಕ್ಕೆ ಸಂಬಂಧಪಟ್ಟು, ದುಷ್ಟ ದೋಷಕ್ಕೆ ಸಂಬಂಧಪಟ್ಟು ಎಷ್ಟು ದೋಷಗಳಿದಾವೋ ಅಷ್ಟು ಕೆಲವೊಂದು ಒಂದೊಂದು ವಸ್ತು ಎತ್ತೀವಿ ನಾವು ಪಕ್ಕಕ್ಕೆ. ಈಗ ಪ್ರಶ್ನೆ ಹಾಕ್ಕೊಂಡು ಕವಡೆಗಳು ಬಿಡಿಸ್ಕೊಂಡು ನಾವೆಲ್ಲನೂ ಚೆಕ್ ಮಾಡಿಕೊಂಡಾಗ ನಮ್ಮ ಪ್ರಶ್ನೆಯ ಒಂದು ರೀತಿ ಇಂಥ ದೋಷ, ಇಂಥ ಸಮಸ್ಯೆ ಇಂಥದ್ರಲ್ಲಿ ಇರ್ತೈತೆ. ಎಲೆನಲ್ಲಿ ಏನು ದೋಷ ಇರುತ್ತೋ, ಎಲೆನಲ್ಲಿ ಇಷ್ಟು ಎಲೆ ಇದೆಯಾ ನೋಡಪ್ಪ ಲೆಕ್ಕ ಮಾಡೋ, ಹೌದು ಸ್ವಾಮಿ ಇಷ್ಟೇ ಎಲೆ ಇದ್ದಾವೆ, ಆಯಿತು, ಇದು ಇಂಥಕ್ಕೆ ಸಂಬಂಧಪಡ್ತಾ ಇಲ್ಲ. ಈಗ ವಾಸ್ತು ದೋಷಕ್ಕೆ ಎಲೆ ತೊಗೊತೀವಿ. ವಾಸ್ತು ದೋಷದಲ್ಲಿ ಎಲೆ ಏನಾದರೂ ಏರುಪೇರು ಬಂದರೆ ವಾಸ್ತು ದೋಷದ ಸಮಸ್ಯೆ ಇದೆ ಅಂತ ನಾವು ಅದನ್ನು ನಿರ್ಧಾರ ಮಾಡ್ತೀವಿ. ಅದರಲ್ಲೇನು ಇಲ್ಲ ಅಂದರೆ ಎಲೆ ಇಷ್ಟಿದೆಯಾ, ಇಷ್ಟಿದೆ, ಸರಿ. ಅಡಿಕೆ ಇಷ್ಟಿದಾವ, ಅಡಿಕೆಗೆ ನಾವು ಒಂದು ಪ್ರಶ್ನೆ ಇಟ್ಟಿರ್ತೀವಿ. ಅಡಿಕೆ ಇಷ್ಟಿದಾವ, ಅದರಲ್ಲಿ ಏರುಪೇರು ಬಂದರೆ ಅದರಲ್ಲಿ ಏನೋ ಮಿಸ್ಟೇಕ್ ಇದೆ, ಅಡಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಏನಿಟ್ಟಿರ್ತೀವೋ. ಈಗ ದಾಟ ದೋಷ ಅಂದ್ಕೊಳ್ಳೋಣ, ಯಾರೋ ದಾಟ್ ತಗೊಂಡೋಗಿರ್ತಾರೆ, ಅಲ್ಲೇನೋ ತುಳಿದಿರ್ತಾರೆ, ಅಲ್ಲೇನೋ ಹಾಕಿರ್ತಾರೆ, ಬಿಟ್ಟಿರ್ತಾರೆ, ಆ ದೋಷ ಇವ್ರು ಬಂದಿರ್ಬೋದಾ ಅಂತ ಅಡಿಕೆ ಮೇಲೆ ಇಟ್ಟಿದ್ದರೆ ಅಡಿಕೆ ಕರೆಕ್ಟಾಗಿದ್ದಾವ, ಕರೆಕ್ಟಾಗಿದೆ, ಆ ದೋಷ ಏನೂ ಇಲ್ಲ ಅಂತಂದು ಅದನ್ನು ಪರಿಗಣಿಸ್ತೀವಿ. ಅಥವಾ ಏರುಪೇರು ಇದೆಯಾ ಅದನ್ನು ಪರಿಗಣಿಸ್ತೀವಿ. ಬಾಳೆಹಣ್ಣು ಎಷ್ಟಿದೆ, ಎಲೆ ಎಷ್ಟು, ನಿಂಬೆಹಣ್ಣು ಎಷ್ಟಿದೆ, ಎಲ್ಲ ವಸ್ತುಗಳು ಎಷ್ಟೆಷ್ಟಿದ್ದಾವೆ ಎಲ್ಲ ಅಲ್ಲಿ ಕೌಂಟ್ ಮಾಡಿ ನಾವು ಹೇಳ್ತೀವಿ. ಅವರೇನು ಹೇಳೋಂಗಿಲ್ಲ.
ಬ್ಯಾಗ್ ಒಳಗಡೆ ಇರೋದು ಪ್ರಶ್ನೆ ಪ್ರಕಾರವನ್ನು ಓಪನ್ ಮಾಡಿ ತಿಳಿಸ್ತೀವಿ, ಅವ್ರಿಗೆ ತಿಳಿಸ್ತೀವಿ, ಇಷ್ಟಿಷ್ಟು ತಂದಿದ್ದೀರ ನೀವು, ಇಷ್ಟಿಷ್ಟಿದೆ, ಇಂಥ ಸಮಸ್ಯೆ ನಿಮ್ಮಲ್ಲಿದೆ, ನಿಮ್ಮ ಕುಟುಂಬದಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಬರ್ತಿದೆ, ಅದನ್ನು ಈ ರೀತಿ ಈ ರೀತಿ ಮಾಡ್ಕೋಬೋದು ಅಂಥೇಳಿ ನಾವು ಅವ್ರ ಹತ್ರ ತಿಳಿಸ್ತೀವಿ. ಇಂಥ ಸಮಸ್ಯೆನ ಹುಡ್ಕಂಥ ರೀತಿಯಲ್ಲಿ ಹುಡುಕಿ ಅವ್ರಿಗೇನಿದೆ ತೊಂದರೆ ತಾಪತ್ರೆಗಳೆಲ್ಲ ಹುಡುಕಿ ಹೇಳ್ತೀವಿ. ಅಕಸ್ಮಾತ್ ನಮ್ಮ ಹತ್ರ ಬರದೇ ಇರತಕ್ಕಂಥವ್ರಿಗೆ ನಾವೇನು ಹೇಳಬೇಕು, ಅವ್ರಿಗೆ ಅಲ್ಲೇ ಮಾಡ್ಕೊಳ್ಳೋಂಥದ್ದು ಟಿಪ್ಸ್ ಕೊಡಬೇಕು ಅಂತ ನೀವು ತಿಳಿಸ್ತೀರ.
ಹ್ಞೂ
ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ನೀವು ತಿಳಿಸ್ತೀರ. ಯಾರೋ ಬರೋಂಥವ್ರು ಬರ್ತಾರೆ, ಬರದೇ ಇರ್ತಕ್ಕಂಥವರು ಆ ಕಷ್ಟನ ಅನುಭವಿಸ್ಕೊಂಡು ಇರೋದು ಬೇಡ. ನಿಮ್ಮಲ್ಲಿ ಈಜಿ ಟಿಪ್ಸು, ಅವರು ಆ ಕಷ್ಟದಿಂದ ಹೊರಗಡೆ ಬರೋದಕ್ಕೆ ಏನಾಗುತ್ತೋ ಟಿಪ್ಸು ತಿಳಿಸಿ ನಿಮಗೆ ನೀವು ಅಂತ ಹೇಳ್ದೋ ಇದಕ್ಕೆ ನಾವು ಒಳ್ಳೆಯ ಉದ್ದೇಶದಿಂದ ಇಲ್ಲಿ ಜನತೆಗೆ ನಾವು ಟಿಪ್ಸ್ ಕೊಡೋಂಥದ್ದು ಸಿಂಪಲ್ಲಾಗಿ ಅವ್ರ ಮನೆಯಲ್ಲೇ ಮಾಡ್ಕೊಳ್ಳೋಂಥ ಟಿಪ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಅಂಥ ಕುಟುಂಬಗಳಲ್ಲಿ ದಟ್ಟದರಿದ ಹೊರಗಡೆ ಹೋಗ್ಬೇಕಂದ್ರೆ ನವದುರ್ಗಿರು, ಸಪ್ತಮಾತ್ರಿಕೆಯರು, ಮಹಾಶಕ್ತಿ ಇರ್ತಕ್ಕಂಥ ದೇವಿಗಳು, ದೈವಶಕ್ತಿಗಳು. ಇಲ್ಲಿ ಒಂದು ತೆಂಗಿನಕಾಯಿ, ಹೊಸ ತೆಂಗಿನಕಾಯಿ ಅಂಗಡಿನಲ್ಲಾದ್ರೂ ತಗೊಬರ್ಬೋದು, ಎಲ್ಲಿ ಕ್ರಾಕ್ ಇರಬಾರ್ದು. ಆಮೇಲೆ ಜುಟ್ಟಲ್ಲಿ ಮೂರು ಕಣ್ಣಿರ್ತಕ್ಕಂಥ ಕಣ್ಣು ಓಪನ್ ಆಗಿರಬಾರ್ದು. ಅಂಥ ಕಾಯಿ ಒಂದು ಅಂಗಡಿಯಿಂದ ತಗೊಬರಲಿ. ಅದು ಚಿಕ್ಕದಾಗ್ಬೋದು, ದೊಡ್ಡದಾಗ್ಬೋದು. ತಗೊಂಬಂದು ನೀಟಾಗಿ ನೀರಲ್ಲಿ ಅದ್ದಿ ಆ ಮೇಲೆ ಇರ್ತಕ್ಕಂಥದ್ದು ಧೂಳು ಥರ ಇರ್ತೈತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ನೀರಲ್ಲಿ ಅದ್ದಿ ಕ್ಲೀನ್ ಮಾಡ್ಕೊ, ಜುಟ್ಟು ಮಾತ್ರ ನೆನಿಬಾರ್ದು. ಕಾಯಿ ಜುಟ್ಟು ತನಕ ನೀರಲ್ಲಿ ಅದ್ದುಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೊಂಡು ಆ ಮೇಲೆ ಈ ಅಯ್ಯಪ್ಪ ಸ್ವಾಮಿಗೆ ಕಾಯಿ ಕೆರೀತಾರೆ, ನೀಟಾಗಿ ಆ ಕಾಯಿ ಮೇಲೆ ಇರ್ತಕ್ಕಂಥ ಧೂಳೆಲ್ಲ ತೆಗೆದು ಅದಕ್ಕೆ ನೀಟಾಗಿ ಬರಿಬೇಕು. ಮಾರ್ಕರ್ ಪೆನ್ನಲ್ಲಿ ಬರೀಬೇಕು. ಆ ಕಾಯಿ ಮೇಲೆ ಮಾರ್ಕರ್ ಪೆನ್ನಲ್ಲಿ ಬರೆದಾಗ ಏನು ಬರೀಬೇಕು? ಮೂರು ಜಾಗದಲ್ಲಿ ಓಂಕಾರಗಳನ್ನು ಬರೀಬೇಕು. ಅದೇ ಪಕ್ಕದಲ್ಲಿ ಇನ್ನು ಮೂರು ಅಕ್ಷರಗಳು ಹ್ರೀಂಕಾರಗಳನ್ನು ಬರೀಬೇಕು. ಓಂಕಾರ ಭಗವಂತ, ಹ್ರೀಂಕಾರ ಆಕರ್ಷಣೆ. ಈ ಆಕರ್ಷಣೆ ಬೀಜಾಕ್ಷರಗಳನ್ನು ಮೂರು ಬರೆದಾಗ ಇದು ಭಗವಂತನ ಒಂದು ಇದಕ್ಕೆ ಸೇರ್ಕೊತೈತೆ. ಈಗ ನಾವು ಏನು ಸಂಕಲ್ಪ ಮಾಡ್ತೀವೋ ಅದ್ರ ಕೆಳಗಡೆ ಬರೀಬೇಕು. ಏನು ಕಷ್ಟ ಇದೆಯೋ, ನಿಮಗೆ ಏನು ಆಗಬೇಕಾಗಿದೆಯೋ, ನಿಮಗೇನು ಆಸೆ ಇದೆಯೋ ಆ ಆಸೆಗಳನ್ನು ಸಂಕಲ್ಪ ರೀತಿಯಲ್ಲಿ ಬರಿಬೇಕು ಕೆಳಗಡೆ, ಭಗವಂತನಿಗೆ ಸಲ್ಲಬೇಕು ಅಂದರೆ. ಈ ತೆಂಗಿನಕಾಯಿಗೆ ಒಂದು ದೊಡ್ಡ ಪ್ರತೀತಿ ಐತೆ, ತುಂಬ ಪ್ರತೀತಿ ಐತೆ. ಎಲ್ಲ ಪೂಜೆಗಳಿಗೂ ಕಾಯಿ ಹೊಡಿತಾರೆ. ಅದಕ್ಕೆ ಮೂರು ಕಣ್ಣಿರ್ತೈತೆ, ಮೂರು ರೂಪ ಇರ್ತೈತೆ. ಆ ಮೂರು ರೂಪದಲ್ಲಿಯೂ ಕೂಡ ಬರೀಬೇಕು. ಈ ಓಂಕಾರಗಳನ್ನು ಹ್ರೀಂಕಾರಗಳನ್ನು ಬರೆದು ನೀಟಾಗಿ ಅದಕ್ಕೇನು ಮಂತ್ರನೇ ಹೇಳ್ಬೇಕಂತೇನಿಲ್ಲ. ನಾವು ಮಂತ್ರ ಹೇಳೋರು ನಮಗೆ ಅದು ರೂಢಿ ಇರ್ತೈತೆ, ಅದನ್ನು ನಾವು ಹೇಳ್ತೀವಿ. ಅವರು ಮಂತ್ರ ಹೇಳುವಾಗ ಅಪಸ್ವರಗಳು, ನುಡಿಗಳು ತಪ್ಪೋದು ಎಲ್ಲ ಮಾಡೋಂಗಿಲ್ಲ. ಮಾಡಿದ್ರೆ ಅದು ರಿವರ್ಸ್ ಆಗೋಂಥ ಸಾಧ್ಯತೆ ಇರ್ತದೆ. ಅದರಿಂದ ಮಂತ್ರ ಏನು ಬೇಕಿಲ್ಲ, ಸಂಕಲ್ಪನೇ, ಆ ಸಂಕಲ್ಪಕ್ಕಿಂತ ದೊಡ್ಡದು ಏನೂ ಇಲ್ಲ ಅಂದ್ಕೋಬೇಕು ಮನಸ್ಸಲ್ಲಿ. ಇದೇ ಮಂತ್ರ ಅಂದ್ಕೋಬೇಕು. ಅವ್ರಿಗೇನು ಕೋರಿಕೆ ಇದೆಯೋ ಆ ಕೋರಿಕೆ, ಮನೆಯಲ್ಲಿ ದಷ್ಟ ದರಿದ್ರ ಇದೆ, ಅದು ಹೋಗಬೇಕು, ನಮ್ಗೆ ಅನುಕೂಲವಾಗಬೇಕು, ಒಳ್ಳೆಯದಾಗಬೇಕು ಅಂತಂದೇಳಿ ಅದ್ರ ಮೇಲೆ ಬರೆದು ಅದರ ಮೇಲೆ ಅರಿಶಿನ ಬಳಿಬೇಕು. ಅರಿಶಿನ ಬಳಿದು ನೀಟಾಗಿ ಅದಕ್ಕೆ ಕುಂಕುಮದಿಂದ ಬೊಟ್ಟಿಡಬೇಕು. ಬೊಟ್ಟಿಟ್ಟಾದಮೇಲೆ ಏನು ಮಾಡಬೇಕು, 7 ಮಾರು ಹಳದಿ ದಾರವನ್ನು ಅಳತೆ ಮಾಡ್ಕೋಬೇಕು. 7 ಮಾರು ಯಾರು ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ಅವ್ರದ್ದು ಮಾರಲ್ಲಿ 7 ಮಾರು ಅಂದರೆ ಈ ಥರ ಮಾರು ಹಾಕಿದ್ರೆ ಆ ಮಾರು 7 ಮಾರು ದಾರ ತಗೊಂಡು ಈ ಕಾಯಿಗೆ ವಜ್ರಾಕೃತಿನಲ್ಲಿ ಸುತ್ತಬೇಕು. ವಜ್ರಾಕೃತಿನಲ್ಲಿ ಸುತ್ತೋದಕ್ಕೆ ಬರಲಿಲ್ಲ ಅಂದರೆ ಅವರು ಅಡ್ಡವಾಗೇ ಈ ಥರ ಸುತ್ತಲಿ. ವಜ್ರಾಕೃತಿಯನ್ನು ಸುತ್ತಕ್ಕೆ ಬರಲಿಲ್ಲ, ಹಿಂಗೆ 7 ಮಾರು ದಾರವನ್ನು ಸುತ್ತಬೇಕು. ಇದಕ್ಕೆ ಸುತ್ತೋಕ್ಕಿಂತ ಮುಂಚೆ, ದಾರ ಸುತ್ತೋಕ್ಕಿಂತ ಮುಂಚೆ ಆ ದಾರಕ್ಕೆ ಏನು ಮಾಡಬೇಕು, ಏಲಕ್ಕಿ 7 ತಗೋಬೇಕು. 7 ಮಾರು ದಾರಕ್ಕೆ ಏಲಕ್ಕಿ 7 ಸೂಜಿ ತಗೊಂಡು ಅಥವಾ ಸೂಜಿ ದಪ್ಪ ಸೂಜಿ ತಗೊಂಡು ಆ ದಾರದ ಒಳಗಡೆ ಇದು ಮಾಡ್ಕೋಬೇಕು. ಈಗ ಒಣಗಿರೋ ಏಲಕ್ಕಿಗೆ ಸೂಜಿ ಚುಚ್ಚಿದ್ರೆ ಒಡ್ಕೊತೈತೆ ಅನ್ನೋ ಥರ ಇದ್ದರೆ ಅದನ್ನು ಹಾಲಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕ್ಕೊಂಡು ಅದು ಮೆತ್ತಗಾಗ್ತದೆ, ಅದನ್ನು ಪೋಣಿಸ್ಕೋಬೇಕು. ಹಳದಿ ದಾರಕ್ಕೆ 7 ಮಾರು ದಾರಕ್ಕೆ ಅಲ್ಲೊಂದು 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 ಪೋಣಿಸ್ಕೊಂಡು ಅಲ್ಲಿಂದ ಆಚೆ ದಾರನ ಕಾಯಿಗೆ ಸುತ್ತಬೇಕು. ಸುತ್ತಿದ್ದಾದಮೇಲೆ ದಾರನ ಒಂದು ಕಡೆ ಗಂಟು ಹಾಕಬೇಕು. ಗಂಟು ಹಾಕಿ ಜಾರದಂತೆ ಗಂಟು ಹಾಕಿ ಇವ್ರ ಮನೆಯಲ್ಲಿ ಬೆಳ್ಳಿ ಚೆಂಬಿತ್ತ, ಬೆಳ್ಳಿ ಚೆಂಬು ಇಲ್ವಾ ಕಂಚಿನ ಚೆಂಬು ಇಲ್ವಾ ರಾಗಿ ಚೆಂಬು ಇಲ್ವಾ ಸ್ಟೀಲ್ ಚೆಂಬು, ಅವ್ರ ಮನೆಯಲ್ಲಿ ಏನು ಚೆಂಬು ಯಾವ ಚೆಂಬಿದ್ರೂ ಅದರ ಮೇಲೆ ಇಟ್ಟು ಮಾವಿನ ಎಲೆ ಇಟ್ಕೋಬೋದು, ವೀಳ್ಯದೆಲೆ ಇಟ್ಕೋಬೋದು. ಈ ಥರ ಇಟ್ಕೊಂಡು ಆ ಕಾಯಿನ ಅದ್ರ ಮೇಲೆ ಇಡಬೇಕು. ಆ ಕಾಯಿ ಕಳ್ಸದ ಮೇಲೆ ಇಟ್ಟು ಹೊಸ ನೀರು ಸುರಿದು ಕಾಯಿ ಕಳ್ಸದ ಮೇಲೆ ಇಟ್ಟು ಅದಕ್ಕೆ ಅಲಂಕಾರ ಮಾಡಿ ನಿಮ್ಗೇನು ಭಗವಂತ ಏನು ಕೊಟ್ಟಿದ್ದಾನೋ ಅದಕ್ಕೆ ಸ್ವೀಟ್ ಆಗ್ಬೋದು ಅಥವಾ ಬೆಲ್ಲ ಸಕ್ಕರೆ ಆಗ್ಬೋದು, ಏನಾದರೂ ಇಟ್ಟು ನೀವು ಪೂಜೆ ಮಾಡಿಕೊಂಡು ವಾರಕ್ಕೆ 7 ದಿನ ಆದಾಗ ಲಾಸ್ಟ್ 7ನೇ ದಿನ ಯಾವ್ದು ಬರುತ್ತೋ ನೀವು ಫಸ್ಟ್ ಪೂಜೆ ಇಟ್ಟಾಗಿನಿಂದ ಹುಣ್ಣಿಮೆ ದಿವಸ ಇಟ್ಟರೆ ಹುಣ್ಣಿಮೆ ಯಾವತ್ತು ಬಂದಿದೆಯೋ ಆ ಲೆಕ್ಕ ತಗೊಂಡು ಮತ್ತೆ 7ನೇ ದಿನ ಯಾವ ದಿನ ಬರುತ್ತೋ ಆ ದಿವಸ ಮತ್ತೆ ಪೂಜೆ ಮಾಡಬೇಕು. ಅಲ್ಲಿ ತನಕನೂ ಆ ಕಳಶನ ಮುಟ್ಟುವಂಗಿರಲ್ಲ. ದೇವ್ರ ಮನೆಗಳಲ್ಲಿ ಪದೇ ಪದೇ ಒಳಗಡೆ ಹೋಗೋದು, ಪದೇ ಪದೇ ದೇವ್ರನ್ನ ಮುಟ್ಟೋದು ಅವೆಲ್ಲ ಮಾಡುವಂಗಿಲ್ಲ. ಅದನ್ನು ಬಿಟ್ಬಿಡ್ಬೇಕು. 7 ದಿವಸ ಬಿಟ್ಬಿಡ್ಬೇಕು. ಫಸ್ಟ್ನೇ ದಿವಸ ನೀವೇನು ಹುಣ್ಣಿಮೆ ದಿವಸ ಪೂಜೆ ಮಾಡ್ತೀರೋ 7 ದಿವಸ ಬಿಟ್ಬಿಡ್ಬೇಕು. 7 ದಿವಸ ಆದಮೇಲೆ ನೀವು ಮತ್ತೆ ಆ ಎಲೆನೂ ಆ ಮಾವಿನ ಇದನ್ನು ಎತ್ತಬೇಕು. ಅದು 7 ದಿವಸನೂ ಹಂಗೆ ಇರಬೇಕು ಎಲೆಗಳು.
7 ದಿವಸನೂ ನೀರಿರುತ್ತಲ್ವ, ಇರುತ್ತೆ. ಮಾವಿನ ಎಲೆ ಇಟ್ಟರು ಸರಿಯೇ, ವೀಳ್ಯದೆಲೆ ಇಟ್ಟರು ಸರಿಯೇ, 7 ದಿವಸ ಹಂಗೆ ಇರುತ್ತೆ ನೀರು ಕುಡ್ಕೊಂಡು ಜೀವಂತವಾಗಿ. ಆಮೇಲೆ ಅದನ್ನು ತಗೊಂಡು ಹೋಗ್ಬಿಟ್ಟು ಒಂದು ಹಸಿರು ಗಿಡದ ಮೇಲೆ ತುಳಿಯೋ ಜಾಗದಲ್ಲಿ ಹಾಕದಂತೆ ಎಲೆಗಳನ್ನ ಮತ್ತೆ ಆ ಕಾಯಿನ ಎತ್ತಿ ಪಕ್ಕಕ್ಕಿಟ್ಟು ಮತ್ತೆ ಹೊಸ ನೀರು ತುಂಬಿಸಿ ಮತ್ತೆ 7ನೇ ದಿವಸ ಮತ್ತೆ ಪೂಜೆ ಮಾಡಬೇಕು. ಈ ಥರ ನೀವು ಕಂಟಿನ್ಯೂ ಮಾಡ್ತಾ ಹೋದರೆ 7 ಪೂಜೆ ಆದಮೇಲೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ತುಂಬ್ತಾ ಇದೆ, ನೆಗೆಟಿವ್ ಎನರ್ಜಿಗಳು ದೂರ ಹೋಗ್ತಾ ಇದ್ದಾವೆ ಅನ್ನೋದು ನಿಮ್ಮ ಗುರಿಗೆ ಬರ್ತದೆ, ನಿಮ್ಮ ಗಮನಕ್ಕೆ ಬರ್ತದೆ. ಇದು ಸತ್ಯವಾದಂಥ ಒಂದು ತಂತ್ರ. ಈ ತಂತ್ರವಿದ್ಯೆ ಗ್ರಂಥಗಳಲ್ಲಿ ಇರ್ತಕ್ಕಂಥವು ನಾವು ಮಾಡಿ ಚೆಕ್ ಮಾಡಿರ್ತಕ್ಕಂಥವು. ಯಾರನ್ನೂ ಏಕ್ದಮ್ ಪಂಡಿತರಾಗಿ ಈಚೆ ಬರೋಕ್ಕಾಗೋದಿಲ್ಲ. ಅವರು ಸ್ವಂತ ಕೆಲಸ ಮಾಡ್ಕೊಂಡು, ವ್ಯವಸಾಯ ಮಾಡ್ಕೊಂಡು, ಜೊತೆಯಲ್ಲಿ ಇದನ್ನು ಸಾಧನೆಗಳು ಮಾಡ್ಕೊಂಡು ಯಾವುದು ಸತ್ಯ ಯಾವುದು ನಿತ್ಯ ಅಂತಂದೇಳಿ ನೋಡ್ತಾ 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 ಒಂದೊಂದಾಗಿ ಒಂದೊಂದಾಗಿ ಅವ್ರ ಮನಸ್ಸಿಗೆ ಕರಗತ, ಅವ್ರ ಮನಸ್ಸಿಗೆ ಗ್ಯಾರಂಟಿ ಬರೋ ತನಕನೂ ಇನ್ನೊಂದು ಒಂದಿಷ್ಟು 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 ವಿದ್ಯೆಗಳನ್ನೆಲ್ಲ ಸಂಗ್ರಹಿಸಿ ಇದರಲ್ಲಿ ಸತ್ಯ ಇದೆಯಾ, ಇದನ್ನು ಸಂಗ್ರಹಿಸಿ ನಮ್ಮ ಹತ್ರ ಇಟ್ಕೊಂಡು ಅದನ್ನು ಜನಸೇವೆಗೆ ಬಿಡೋಣ, ಇದರಲ್ಲಿ ಸತ್ಯ ಇಲ್ವಾ ತೆಗೆದು ಬಿಸಾಕ್ಬೇಕು ಪಕ್ಕ. ಇನ್ನು ಇಂಥ ರೀತಿಯಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಮಾಡ್ತಾ ಅವ್ರ ಕಾಲ ವೃಧಾ ಮಾಡ್ಕೊಳ್ತಾ ಪಂಡಿತರಾಗ್ತಾರೆ ಹೊರತು ಯಾವುದೋ ಪುಸ್ತಕದಲ್ಲಿ ಓದಿದ್ದೀವಿ ಮಾಡಿದ್ದೀವಿ ಅದಲ್ಲ, ಅದಾಗಲ್ಲ, ಆಗದೆ ಇರೋ ಕೆಲಸ. ನಿಮ್ಮ ಮುಂದೆ ಕುಂತು ಹೇಳೋಕ್ಕಿಂತ ಮುಂಚೆ ನಾವು ಎಷ್ಟು ಸಾರಿ ಬೇಕಾದರೂ ಅಷ್ಟು ಸಾರಿ ನಾವು ಮಾಡಿ ಕರಗತ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ಸತ್ಯವನ್ನು ನೋಡಿ ಅಲ್ಲಿಂದ ಆಚೆ ಹೇಳೋದು ಅದು ಧರ್ಮ. ಯಾವುದೋ ಪುಸ್ತಕದಲ್ಲಿ ಓದಿದ್ದೀನಿ ಆ ಪಾಠ ನಿಮ್ಗೆ ಹೇಳ್ಬಿಟ್ರೆ ಪ್ರಯೋಜನ ಏನು ಬಂತು, ಉಪಯೋಗ ಏನು ಬಂತು, ನಿಮ್ಮ ಕಾಲ ವೃಧಾ ಎಷ್ಟಾಯಿತು? ನಾನು ಹೇಳಿದ್ದಕ್ಕೆ ನೀವು ನಂಬಿ ಅಷ್ಟು ಮಾಡಿದ್ರೆ ಅದರಲ್ಲೇನು ಗುಣ ಕಾಣಲಿಲ್ಲ ಅಂದರೆ ಬೇಜಾರಾಗುತ್ತಲ್ವ? ಆ ಬೇಜಾರು ನಮ್ಗೆ ಅನುಭವ ಆಗುತ್ತೆ. ಅದು ಯಾವುದೇ ಕಾಲ ವೃಧಾ ಆಗಬಾರ್ದು ನಿಮಗೆ. ಅದರಲ್ಲಿ ಸತ್ಯ ಇರಬೇಕು, ಸತ್ಯ ಇರೋದನ್ನ ನಿಮ್ಮ ಹತ್ರ ಇಡಬೇಕು, ನೀವು ಅನುಕೂಲ ಮಾಡ್ಕೊಂಡು ಅದರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ನಾನು ಹೇಳ್ದಂಥ ರೀತಿಯಲ್ಲಿ ನೀವು ಇದನ್ನು ಬಳಕೆ ಮಾಡ್ಕೋಬೇಕು. ಇದು ಮನೆಯಲ್ಲಿ ಯಾವುದೇ ಒಂದು ಮಾಡದೋಷ, ದಾಟದೋಷ, ಶತ್ರುದೋಷ, ಮತ್ತು ಈ ಯಾವುದೇ ಒಂದು ದುಷ್ಟಶಕ್ತಿಗಳ ಆವಾಹನೆಗಳಾಗೋದು, ಈಗ ಗ್ರಹ ದೋಷಗಳಾಗ್ಬೋದು, ಗೃಹ ದೋಷ. ಈಗ ಎಷ್ಟೋ ಜನ ಮಾನಸಿಕ ಇರ್ತಾರೆ ಮನೆಯಲ್ಲಿ. ಈಗ ಒಬ್ಬರ ಮಾತು ಒಬ್ಬರು ಕೇಳಲ್ಲ. ಯಾವುದೋ ಒಂದು ಮನೆ ಬಂದಿತ್ತು, ಆ ಹೆಣ್ಣುಮಗಳು ತಂದೆ ತಾಯಿ ಮಾತೇ ಕೇಳಲ್ಲ. ಏನಿದ್ರೂ ನನಗೆ ಇಂಥವನು ಬೇಕು, ಅಂಥವನು ಲವ್ ಮಾಡ್ತಾಯಿದ್ದೀನಿ, ಅವ್ನು ತನ್ನ ಮದುವೆ ಆಗಬೇಕು ಅಂದಾಗ ಅವಳ ಮನಸ್ಥಿತಿ ಅಲ್ಲೇ ಹೋಗ್ತಿದೆ. ಅವಳ ಮನಸ್ಸಲ್ಲಿ ಆ ಹುಡುಗ ಇದ್ದಾನ ಅಥವಾ ಇನ್ನೇನಾದರೂ ಸೇರ್ಕೊಂಡಿದೆಯಾ ಅನ್ನೋದೊಂದು ಪ್ರಶ್ನೆ ಉದ್ಭವ ಆಗುತ್ತದೆ. ಕೈಯಲ್ಲ ಕಾಲು, ಕಾಲಲ್ಲ ಕೈ ಅಂತಂದು ಹಿಡ್ಕೊಂಡ್ರೂ ತಂದೆ ತಾಯಿ ಮೇಲೆ ಕರುಣೆ ಬರಲಿಲ್ಲ ಅಂದಮೇಲೆ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ತಾಯಿ ತಂದೆ ಹುಟ್ಟಿ ಬೆಳೆಸಿದ್ದಕ್ಕಿಂತನೂ ಹೆಚ್ಚಾಗಿ ಇನ್ನೂ ಒಂದು 6 ತಿಂಗಳು 3 ತಿಂಗಳು ಅವನ ಪರಿಚಯ ಆಗಿದೆ, ಅವನು ಹೆಚ್ಚಾಗೋದನ್ನ ಅಲ್ಲ, ಹೆಚ್ಚಾಗೋದಲ್ಲ ಅದು. ಎಷ್ಟು ಜನ ಹೆಣ್ಣುಮಕ್ಕಳು ತಂದೆ ತಾಯಿ ಮಾತು ಕೇಳ್ತಾರೆ, ಎಷ್ಟು ಜನ ಹೆಣ್ಣುಮಕ್ಕಳು ತಂದೆ ತಾಯಿ ಮಾತು ಕೇಳದೆ ಹಠ ಮಾಡ್ತಾರೆ. ಆ ಹಠ ಮಾಡೋ ಮನಸ್ಥಿತಿ ಒಳಗಡೆ ಇನ್ನು ಯಾವುದೋ ಒಂದು ದೋಷ ಸೇರಿಕೊಂಡಿದೆ, ಅವರು ಮನಸ್ಥಿತಿ ಅವ್ರ ಕೈಯಲ್ಲಿ ಇಲ್ಲ, ಅವ್ರ ಮನಸ್ಸನ್ನು ಬದಲಾವಣೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋಂಥ ರೀತಿಯಲ್ಲಿ ನಾವೇನು ಗಮನ ಮಾಡ್ತೀವಿ, ಅವರಲ್ಲಿ ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಸೇರಿಕೊಂಡಿದೆ ಅಂತ ನಾವು ಗಮನ ಮಾಡ್ತೀವಿ. ಇಲ್ಲೇನಾಗುತ್ತೆ, ಮನುಷ್ಯ ಹುಟ್ಟಬೇಕಂದ್ರೂ ಒಳ್ಳೆ ಟೈಮು ಕೆಟ್ಟ ಟೈಮು ಎರಡೂ ಇರುತ್ತೆ. ಮನುಷ್ಯ ಸಾಯ್ಬೇಕಂದ್ರೂ ಒಳ್ಳೆ ಟೈಮು ಕೆಟ್ಟ ಟೈಮ್ ಎರಡೂ ಇರುತ್ತೆ. ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ, ವಿಷಗಳಿಗೆ ಅಮೃತಗಳಿಗೆ ಇಂಥ ಗಳಿಗೆಗಳಲ್ಲಿ ಮನುಷ್ಯ ಹುಟ್ಟಿದ್ರೆ ಅವನ ಟೈಮು ಸ್ಟಾರ್ಗಳು ಚೆನ್ನಾಗಿರುತ್ತೆ ಅನ್ನೋದೊಂದು ಪ್ರತೀತಿ. ಕೆಟ್ಟ ಟೈಮಲ್ಲಿ ಅವನು ಸತ್ತರೆ ಅವನು ಗಾಳಿ ಆಗ್ಬೋದು, ಗ್ರಹ ಆಗ್ಬೋದು, ಯಕ್ಷಿಣಿ ಆಗ್ಬೋದು, ಮೋಹಿನಿ ಆಗ್ಬೋದು, ಯಾವುದೇ ಒಂದು ದುಷ್ಟಶಕ್ತಿ ಆಗ್ಬೋದು. ಇವನು ಅಕಾಲ ಮೃತ್ಯುಕ್ಕೆ ತುತ್ತಾದಾಗ ಭಗವಂತ ಕಾಲಮರಣ ಮುಗಿಸ್ಕೊಂಡು ಬಂದಾಗ ಅವನಿಗೆ ಇದು ಕೊಡ್ತೀನಿ ಅಂತಂದು ಹೇಳಿದಾಗ ಇವ್ರೇನಾಗುತ್ತೆ, ಕಾರಣಾಂತರಗಳಿಂದ ಆಕ್ಸಿಡೆಂಟ್ಗಳಾಗಂಥವೆಷ್ಟು, ಸೂಸೈಡ್ ಮಾಡ್ಕೊಳ್ಳೋವೆಷ್ಟು, ಎಷ್ಟು ಸಮಸ್ಯೆಗಳಲ್ಲಿ ಸಾಯ್ತಾರೆ. ಈಗ ಯಾವುದೋ ಒಂದು ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥ ಆತ್ಮ ಅವರಲ್ಲಿ ಹೋಗಿ ಸೇರಿಕೊಂಡಾಗ ಅವ್ರಿಗೂ ಅದೇ ಬುದ್ಧಿ ಕೊಡ್ತದೆ. ಆ ಆತ್ಮಕ್ಕೆ ಶರೀರ ಯಾವಾಗ ಇರಲ್ವೋ ಅದಕ್ಕೊಂದು ಶರೀರ ಬೇಕು, ಯಾವುದೋ ಕಾದು ಕಟ್ಟಿ ಆ ಶರೀರದ ಒಳಗಡೆ ಸೇರಿಕೊಂಡು ಆ ಆತ್ಮದ ಒಂದು ಆಸೆ ಆಕಾಂಕ್ಷೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅವ್ರ ಬುದ್ಧಿನ ಇವ್ರಿಗೆ ಕೊಟ್ಟು ಇವ್ರ ಕೈಯಲ್ಲೇ ಕೆಲಸ ಮಾಡಿಸ್ತವೆ. ಯಾರಿಗೂ ಗೊತ್ತಿದ್ದು? ಯಾರಿಗೂ ಗೊತ್ತಿಲ್ಲ. ಅನುಭವ ಪಡೋರ್ಗೂ ಗೊತ್ತಾಗಲ್ಲ. ಸೂಕ್ಷ್ಮವಾಗಿ ಅರ್ಥಕೊಂಡಂಥವ್ರಿಗೆ ಯಾಕೆ ನಮ್ಮ ಮಗು ಹಿಂಗೆ ಆಗೋಯ್ತು ಅಂತಂದೇಳಿ ಎಲ್ಲೋ ತಿಳಿದಿರೋ ಕಡೆ ಹೋಗಿ ತೋರಿಸಿದಾಗ ಅವರು ಅದನ್ನು ಕಂಡುಹಿಡ್ಕೊಂಡು ಈ ಮನಸ್ಥಿತಿ ಸರಿ ಇಲ್ಲ, ಈ ಮಗುಗಿಂತ ಸಮಸ್ಯೆ ಐತೆ, ಆ ಸಮಸ್ಯೆಯಿಂದ ಹೊರಗಡೆ ತಗೊಂಬರೋದಕ್ಕೆ ಏನೇನು ಇದಿರುತ್ತೋ ವಿದ್ಯೆಗಳು ಅದನ್ನೆಲ್ಲ ಬಳಕೆ ಮಾಡಿ ಆ ಸಮಸ್ಯೆಯಿಂದ ಹೊರಗಡೆ ತಗೊಂಬಂದ್ರೆ ಎಷ್ಟೋ ಇದ್ದಾವೆ. ಹೀಗಾಗಿ ಮನೆಗಳಲ್ಲಿ ಎಷ್ಟೋ 108 ಸಮಸ್ಯೆಗಳಿದ್ದಾಗ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತಿಳಿದ್ರೆ ಮಾತ್ರ ಪರಿಹಾರ ಮಾಡ್ಕೋಬೋದು. ತಿಳಿಲಿಲ್ಲ ಅಂದರೆ ಅವರು ಅಲ್ಲಿಂದ ಅಲ್ಲೇ ಇರ್ತಾರೆ. ಎಲ್ಲಿ ಉದ್ಧಾರವಾಗೋದಕ್ಕೆ ಮುಂದೆ ಬರೋದಕ್ಕೆ ಯಾವುದಕ್ಕೂ ಆಗೋದಿಲ್ಲ. ಇಂಥ ಸಮಸ್ಯೆಗಳು 108 ಮನೆಗಳಲ್ಲಿ ಇದ್ದಾಗ ಅರ್ಥ ಮಾಡ್ಕೋಬೇಕು, ಏನು ಆಗ್ತಿದೆ ನಮ್ಮ ಕುಟುಂಬದಲ್ಲಿ, ಏನು ಮಾಡಬೇಕು ನಾವು ಅಂತ, ಕುಟುಂಬದಲ್ಲಿ ಏನು ಮಾಡಿದರೆ ನಾವು ಹೊರಗಡೆ ಬರ್ತೀವಿ ಅನ್ನೋಂಥದ್ದನ್ನು ಅವರು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಇಂಥ ವಿಡಿಯೋಗಳಲ್ಲಿ ಇಂಥ ವಿಚಾರಗಳನ್ನು ನಾವು ಕೊಟ್ಟಾಗ ಅಂಥದನ್ನು ನೋಡಿ ಅವರೇ ಸಾಧನೆ ಮಾಡಿಕೊಂಡು ಅದನ್ನು ಆ ಕಷ್ಟದಿಂದ ಹೊರಗಡೆ ಬರ್ತಕ್ಕಂಥದ್ದು ಇದು ನಮ್ಮ ಮನಸ್ಸಿಗೆ ಸಮಾಧಾನ ತರ್ತಕ್ಕಂಥದ್ದು. ನಾವು ಕಷ್ಟಪಟ್ಟು ಅದನ್ನೆಲ್ಲ ನೋಡಿ ಸಾಧನೆ ಮಾಡಿ ನಾವು Swadesh Media ದಲ್ಲಿ ನಾವು ವಿಚಾರ ಕೊಡೋದಕ್ಕೆ ನಮಗೂ ಒಂದು ಸಾರ್ಥಕ ಆಗ್ತದೆ, ನಿಮಗೂ ಒಂದು ಸಾರ್ಥಕ ಆಗ್ತದೆ ಅಂತಂದು ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಿದ್ದೀನಿ.